Smart Computer Education YouTube ಚಾನಲ್ಗೆ ಸ್ವಾಗತ. contra payment receipt ವೋಚರನ್ನು, ಈ ಟ್ರಾನ್ಸಾಕ್ಷನನ್ನು ಹೇಗೆ ಟ್ಯಾಲಿ ERP 9ನಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಟ್ರಾನ್ಸಾಕ್ಷನನ್ನು ನಿಮ್ಗೆ ತೋರಿಸಿದ್ದೀನಿ. ಈಗ ನಾನು ಕಂಪೆನಿ ಕ್ರಿಯೇಷನ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಸೊ ಈಗ ನಾನು ವೋಚರ್ ಟ್ರಾನ್ಸಾಕ್ಷನನ್ನು ತೋರಿಸ್ಬೇಕಿರುತ್ತೆ. ವೋಚರ್ ಟ್ರಾನ್ಸಾಕ್ಷನನ್ನು ಮಾಡಲಿಕ್ಕಿರುವಂಥದ್ದು ಅಕೌಂಟಿಂಗ್ ವೋಚರ್. ಅಕೌಂಟಿಂಗ್ ವೋಚರಿಗೆ ಬಂದಾಗ ಮೊದಲು ನಿಮಗೆ ಪೇಮೆಂಟ್ ವೋಚರ್ ಕಾಣಲಿಕ್ಕೆ ಸಿಗುತ್ತೆ. ಸೊ ನೀವು ಟ್ರಾನ್ಸಾಕ್ಷನನ್ನು ಬರ್ಕೊಂಡು ನೀವು ಇದನ್ನು ಮಾಡಬೇಕಾಗತ್ತೆ. ಸೊ ನಾನು ಆಲ್ರೆಡಿ ಇದಿದೆ ನನ್ನ ಹತ್ರ, ನಾನು ಓದಿ ಹೇಳಿ ನಿಮ್ಗೆ ಮಾಡ್ತೀನಿ. ₹50,000 cash investment in business, 50,000 ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಸೊ ಇನ್ವೆಸ್ಟ್ಮೆಂಟ್ ಮಾಡಿರುವಂಥ ಹಣ ನಮಗೆ ರಿಟರ್ನ್ ಬರೋದ್ರಿಂದ ಅದನ್ನ ನಾವು ರಿಸಿಪ್ಟ್ ವೋಚರ್ಗೆ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಡಬಲ್ ಎಂಟ್ರಿ ಮತ್ತು ಸಿಂಗಲ್ ಎಂಟ್ರಿ ಮೋಡ್ ಸಿಸ್ಟಮ್ ಅಂತ ಬರುತ್ತೆ. ಡಬಲ್ ಎಂಟ್ರಿ ಮೋಡ್ ಸಿಸ್ಟಮಲ್ಲಿ ನಾನೀಗ ಮಾಡಬೇಕಿನ್ನ. ಸೊ ಅದಕ್ಕೆ ನಾನು F12 ಅಂದರೆ ಕಂಪನಿ ಕಾನ್ಫಿಗರೇಷನ್ ಬಟನನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಸಿಂಗಲ್ ಎಂಟ್ರಿ ಮೋಡ್ ಅಂತ ಇದೆ, ಇದನ್ನ ನೋ ಮಾಡ್ಕೋಬೇಕು ನೀವು. Next use credit and debit entry ಅಂತಿದೆಯಲ್ಲ, ಇದನ್ನ ಎಸ್ ಮಾಡಿಕೊಂಡು ಸೇವ್ ಮಾಡ್ಕೊಳ್ಳಿ. ಸೊ ಈಗ ಡಬಲ್ ಎಂಟ್ರಿ ಮೋಡ್ ಸಿಸ್ಟಮಿಗೆ ಹೋಗುತ್ತೆ. ಸೊ ಇಲ್ಲಿ ನಾವು ಕ್ರೆಡಿಟಲ್ಲಿ ಏನನ್ನು ಹಾಕಬೇಕು ಅಂದರೆ ಆಲ್ಟ್ ಸಿಯನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾವು ಲೆಡ್ಜರ್ ಎಂಟ್ರಿನ ಎಂಟ್ರಿ ಮಾಡಬೇಕಾಗತ್ತೆ. ಕ್ಯಾಪಿಟಲ್ ಅಂಡರ್ ರೂಪಲ್ಲಿ ಕ್ಯಾಪಿಟಲ್ ಅಕೌಂಟ್ ಬರುತ್ತೆ. ಎಷ್ಟು ಹಣವನ್ನು ಕ್ಯಾಪಿಟಲ್ ಮಾಡಿದ್ದೀರಾ ಅಂದರೆ 50,000. ಸೊ ಈಗ ಡೆಬಿಟ್ what comes ಏನಾಗುತ್ತೆ, ನೆಕ್ಸ್ಟು ಇಲ್ಲಿ ನ್ಯಾರೇಷನ್ ಅಂತ ಬರುತ್ತೆ. ಇಲ್ಲಿ ಬೀಯಿಂಗ್ ಅಂತ ತಗೊಂಡು ಕ್ಯಾಶ್ ಇನ್ವೆಸ್ಟ್ಮೆಂಟ್ ಇನ್ ಬಿಸ್ನೆಸ್ ಅಂತ ತಗೋಬೇಕು. Next ₹500 cash withdraw from Canara Bank ಅಂತಿದೆ. ಕ್ಯಾಶನ್ನ ವಿಡ್ರಾ ಮಾಡಿದ್ದೀರಿ 500 ರುಪೀಸ್ ಅಂತ. ಸೊ ಅದನ್ನು ನಾವು ಕಾಂಟ್ರಾ ವೋಚರ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ಕಾಂಟ್ರಾ ವೋಚರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೆಡಿಟ್ ಯಾರು ಕೊಟ್ಟವರು ಅಂತ. ಸೊ ಇಲ್ಲಿ ಕ್ರೆಡಿಟರ್ ಯಾರು ಅಂದರೆ ಕೆನರಾ ಬ್ಯಾಂಕ್ ಆಗಿರುತ್ತೆ. ಸೊ ಕೆನರಾ ಬ್ಯಾಂಕನ್ನು ನಾನು ಕನ್ಸಿಡರ್ ಮಾಡಬೇಕು. ಅಂಡರ್ ರೂಪಲ್ಲಿ ಬ್ಯಾಂಕ್ಗಳು ಬ್ಯಾಂಕ್ ಅಕೌಂಟ್ಸ್ನ ಅಂಡರಲ್ಲಿ ಬರುತ್ತೆ. ನೆನಪಿಡಿ, ಆಲ್ಟ್ ಸಿಯನ್ನು ಪ್ರೆಸ್ ಮಾಡಬೇಕು ನೀವು ಲೆಡ್ಜರ್ ಕ್ರಿಯೇಷನ್ ಬೇಕಾದಾಗ. ಸೊ ನೆಕ್ಸ್ಟು 500 ರುಪೀಸು. ಇಲ್ಲಿ ಹಣ ಯಾವ ರೂಪದಲ್ಲಿದೆ ಅಂದರೆ ಕ್ಯಾಶ್ ರೂಪದಲ್ಲಿ ಇದೆ. ಇಲ್ಲಿ ಬೀಯಿಂಗ್ Cash withdraw from Canara Bank save ಆಯಿತು. So next ₹2,000 cheque paid for salaries ಪೇಮೆಂಟನ್ನು ಮಾಡಿದ್ದಾರೆ, ಪೇಯ್ಡ್ ಮಾಡಿದ್ದಾರೆ. ಸೊ ಪೇಮೆಂಟ್ ವೋಚರನ್ನು ತೊಗೊಳ್ಳಿ. ಆಲ್ ಎಕ್ಸ್ಪೆನ್ಸಸ್ ಆ್ಯಂಡ್ ಲಾಸಸ್ಸಲ್ಲಿ ಸ್ಯಾಲರಿ ಬರಬೇಕು. ಸ್ಯಾಲರಿ ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್. ಎಷ್ಟು ಹಣವನ್ನು ಕೊಟ್ಟಿದ್ದಾರೆ ಅಂದರೆ 2,000 ರೂಪಾಯಿಗಳು. ನೀವು ಕೊಟ್ಟಿರುವಂಥ ಹಣ ಚೆಕ್ ರೂಪದಲ್ಲಿರೋದ್ರಿಂದ ನಾನಿಲ್ಲಿ ಕೆನರಾ ಬ್ಯಾಂಕನ್ನು ಕನ್ಸಿಡರ್ ಮಾಡ್ತೀನಿ. ₹450 paid for electric charges. Electric ಚಾರ್ಜಸನ್ನು paid ಮಾಡಿದ್ದಾರೆ, ಅದು ಕೂಡ ಪೇಮೆಂಟ್ ವೋಚರ್ಗೆ ಹೋಗುತ್ತೆ. ಎಲೆಕ್ಟ್ರಿಕ್ ಚಾರ್ಜಸ್ ಬಂದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್. ಹಣ ಯಾವ ರೂಪದಲ್ಲಿದೆ ಅಂದರೆ paid for electric charges cash ರೂಪದಲ್ಲಿದೆ. ಸೊ ಇಲ್ಲಿ ನಾನು ಕ್ಯಾಶನ್ನು ಕನ್ಸಿಡರ್ ಮಾಡಬೇಕು. Next, the amount received from Mister Kumar. Mister ಕುಮಾರಿಂದ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ, ಅದು ನಾವು ರಿಸಿಪ್ಟ್ ವೋಚರ್ಗೆ ಎಂಟ್ರಿ ಹಾಕಬೇಕು. ಸೊ ನಿಮಗೆ ಕೊಟ್ಟವರು ಯಾರು? ಮಿಸ್ಟರ್ ಕುಮಾರ್. ಅವನ್ನ ಸೆಂಡ್ರಿ ಕ್ರೆಡಿಟರ್ ಅಂತ ಕರೀತಾರೆ. ಎಷ್ಟು ಹಣವನ್ನು ಅವರು ಕೊಟ್ಟಿದ್ದಾರೆ ಅಂದರೆ 5,000. ಇಲ್ಲಿ ನಿಮಗೆ ಹಣ ಕ್ಯಾಶ್ ರೂಪದಲ್ಲಿ ಬಂದಿದೆ. B received amount from Kumar. Next, ₹250 cash withdraw from Karnataka Bank. Karnataka ಬ್ಯಾಂಕಿಂದ ನೀವು ಕ್ಯಾಶನ್ನು ವಿಡ್ರಾ ಮಾಡಿದ್ದೀರಾ. ಸೊ ಕಾಂಟ್ರಾ ವೋಚರ್ಗೆ ನಿಮಗೆ ಹಣವನ್ನು ಕೊಟ್ಟವರು ಕರ್ನಾಟಕ ಬ್ಯಾಂಕ್.
ಕರ್ನಾಟಕ ಬ್ಯಾಂಕ್ ಗಿವರ್ ಆದ್ದರಿಂದ ಅವರು ಬ್ಯಾಂಕ್ ಅಕೌಂಟ್ಸ್ ಅಂಡರ್ ಬರ್ತದೆ ಎಲ್ಲ ಬ್ಯಾಂಕ್ಗಳು ಕೂಡ. ಸೊ ಇಲ್ಲಿ ಕರ್ನಾಟಕ ಬ್ಯಾಂಕ್ ಬಂದು 250 ರುಪೀಸನ್ನು ಕೊಟ್ಟಿದ್ದಾರೆ ಲೋಕಲ್ ಎಕ್ಸ್ಪೆನ್ಸಸ್ಸಿಗೋಸ್ಕರ. ಸೊ ನಿಮಗೆ ಬಂದಂಥ ಹಣ ಕ್ಯಾಶ್ ರೂಪದಲ್ಲಿದೆ. Local expenses. Next ಬಂದು ₹1000 cash sales on waste machinery. Waste ಮೆಷಿನರಿಯನ್ನು sale ಮಾಡಿರೋದ್ರಿಂದ ನಿಮಗೆ ಕ್ಯಾಶ್ ಬಂದಿದೆ. ಸೊ ಇದನ್ನು ನಾವು ರಿಸಿಪ್ಟ್ ವೋಚರ್ಗೆ ಎಂಟ್ರಿ ಹಾಕಬೇಕಾಗತ್ತೆ. ಕ್ರೆಡಿಟ್ ನಿಮ್ಮಿಂದ ಏನು ಹೊರಗೆ ಹೋಗಿದೆ? Waste machinery. Waste machinery ಬಂದು ಫಿಕ್ಸ್ಡ್ ಅಸೆಟ್ಸಲ್ಲಿ ಬರುತ್ತೆ. ಇದು 1000 ರುಪೀಸ್. ಹಾಗೆ ನಿಮಗೆ what comes in ಆಗಿದೆ? ಕ್ಯಾಶ್ ಅನ್ನೋದು ಕಮ್ಸ್ ಇನ್ ಆಗಿದೆ. Being sale of waste machinery ಅಂತ ನಾನಿಲ್ಲಿ ಎಂಟ್ರಿ ಮಾಡ್ತಾಯಿದ್ದೀನಿ. ಈ ನ್ಯಾರೇಷನನ್ನು ಯಾಕೆ ಎಂಟ್ರಿ ಮಾಡ್ತೀವಿ ಅಂದರೆ, ಈ ಟ್ರಾನ್ಸಾಕ್ಷನಲ್ಲಿ ಏನು ಎಂಟ್ರಿ ಹಾಕಿದ್ದೀವಿ ಅಂತ ತೋರಿಸ್ಲಿಕ್ಕೋಸ್ಕರ. ₹2000 cheque and ₹500 cash given by Star and Company. Star and ಕಂಪನಿಗೆ ಕೊಟ್ಟಿರೋದ್ರಿಂದ ನಮಗೆ ಪೇಮೆಂಟ್ ವೋಚರು. ಡೆಟರ್ ನಮಗೆ ಯಾರಿಗೆ ಹಣ ಹೋಗಿದೆ? ಸ್ಟಾರ್ ಆ್ಯಂಡ್ ಕಂಪನಿಗೆ ಹೋಗಿದೆ. ಅವರು ಸೆಂಡ್ರಿ ಡೆಟರ್ ಆಗ್ತಾರೆ ಹಣವನ್ನು ನಮ್ಮಿಂದ ಪಡ್ಕೊಂಡಿರೋದ್ರಿಂದ. ಹಣ ಬಂದು ಟೋಟಲಾಗಿ ನೀವು 2500 ರೂಪಾಯಿಯನ್ನು ಎಂಟ್ರಿ ಮಾಡಬೇಕಾಗುತ್ತೆ ಆನ್ ಅಕೌಂಟ್ ಮುಖಾಂತರ. ಸೊ ಕ್ರೆಡಿಟಲ್ಲಿ ಫಸ್ಟು ಚೆಕ್ ಮೂಲಕ ನಾನಿಲ್ಲಿ ಕೆನರಾ ಬ್ಯಾಂಕನ್ನೇ ಕನ್ಸಿಡರ್ ಮಾಡ್ತೀನಿ. 2000ವನ್ನು ನೀವು ಪೇಯ್ಡ್ ಮಾಡಿರಿ. ಇಲ್ಲಿ ಕ್ಯಾಶ್ ಮುಖಾಂತರ 500 ರೂಪಾಯಿ. ನ್ಯಾರೇಷನನ್ನು ನೀವು ಯಾವಾಗಲೂ ಎಂಟ್ರಿ ಮಾಡಬೇಕಾಗುತ್ತೆ. Next ₹1000 Canara Bank cheque given to Karnataka Bank. ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಫಂಡು ಟ್ರಾನ್ಸ್ಫರ್ ಆಗಿದೆ. ಯಾರು ಕೊಟ್ಟವರು? ಕೆನರಾ ಬ್ಯಾಂಕ್. ಆಲ್ರೆಡಿ ನಾವು ಲೆಡ್ಜರ್ ಕ್ರಿಯೇಷನ್ ಆಗಿರುತ್ತೆ, ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ ನಿಮಗೆ. ಸೊ ಅದರಿಂದ ಮತ್ತೆ ಮತ್ತೆ ಕ್ರಿಯೇಟ್ ಮಾಡಬಾರ್ದು. ಕೆನರಾ ಬ್ಯಾಂಕನ್ನು ತೊಗೊಳ್ಳಿ, ತೊಗೊಂಡು 1000 ಅಮೌಂಟನ್ನು ಎಂಟ್ರಿ ಮಾಡಿ. ನೆಕ್ಸ್ಟು ಕೆಳಗಡೆ ಕರ್ನಾಟಕ ಬ್ಯಾಂಕನ್ನು ನೀವು ಕನ್ಸಿಡರ್ ಮಾಡಿರಿ, ಸೇವ್ ಮಾಡ್ಕೊಳ್ಳಿ. ಇಲ್ಲಿ B fund transfer to one bank to another bank. So ಈ ರೀತಿಯಾಗಿ ಸೇವ್. ಈಗ ಎಲ್ಲವನ್ನು ಆದ ತಕ್ಷಣ ನಮಗೆ ರಿಪೋರ್ಟನ್ನು ನೋಡಬೇಕು. ಇಲ್ಲಿ ಬ್ಯಾಲೆನ್ಸ್ ಶೀಟನ್ನು ಚೆಕ್ ಮಾಡಬೇಕಾಗತ್ತೆ. ಬ್ಯಾಲೆನ್ಸ್ ಶೀಟನ್ನು ಚೆಕ್ ಮಾಡಿ ನೀವು Alt F1 ಅನ್ನು ಪ್ರೆಸ್ ಮಾಡಿದರೆ ಡೀಟೇಲ್ ರಿಪೋರ್ಟನ್ನು ನೋಡ್ಬೋದು. ಹಾಗೆ ಪ್ರಾಫಿಟ್ ಆ್ಯಂಡ್ ಲಾಸನ್ನು ನೋಡಬೇಕು. ಸೊ ಇಲ್ಲಿ ನೆಟ್ ಲಾಸ್ ಆಗಿದೆ. ಹಾಗೆ ನಿಮಗೆ ಟ್ರಯಲ್ ಬ್ಯಾಲೆನ್ಸ್ ಡಿಸ್ಪ್ಲೇಗೆ ಹೋಗಿ ಟ್ರಯಲ್ ಬ್ಯಾಲೆನ್ಸನ್ನು ನೋಡಬೇಕಾಗತ್ತೆ ನೀವು. ಇಲ್ಲಿ ಅಷ್ಟೇ, ಎಲ್ಲ ಡೀಟೇಲ್ ರಿಪೋರ್ಟ್ ಬೇಕಾದಾಗ Alt F1 ಅನ್ನು ಪ್ರೆಸ್ ಮಾಡಿ. ಸೊ ಇದೇ ರೀತಿಯಾಗಿ ನೀವು ಕೂಡ ವೋಚರ್ ಟ್ರಾನ್ಸಾಕ್ಷನನ್ನು ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಮತ್ತು ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಡೇ ಬುಕ್ಕಲ್ಲಿ ನೀವು ಇದನ್ನು ಚೆಕ್ ಮಾಡ್ಕೋಬೋದು. ನೋಡಿ, day to day transaction book ಇಲ್ಲಿಯೂ ಕೂಡ ನೀವು ವೋಚರ್ ಕ್ರೆಡಿಟ್ ಡೆಬಿಟ್ ಹಾಕಿರೋದನ್ನ ತೋರಿಸ್ತಾ ಇರುತ್ತೆ. ಸೊ ಈ ರೀತಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. Take care, bye.